ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಎಲ್ಲ ಸ್ನೇಹಿತರಿಗೂ Suresh belavinala ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೋಡಿ, ನಿಮ್ಮ ಯಾವ ಯಾವ ನಕ್ಷತ್ರಗಳು ಇರುತ್ತವೆ, ಆ ನಕ್ಷತ್ರಕ್ಕೆ ಗಣೇಶನ ಆರಾಧನೆ ಮಾಡಿದರೆ, ಆ ನಕ್ಷತ್ರದ ಹೆಸರಿನ ಗಣೇಶನ ಆರಾಧನೆ ಮಾಡಿದರೆ ನಿಮಗೆ ತುಂಬ ಶುಭ ಫಲ ಬರುತ್ತದೆ, ನಿಮ್ಮ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಸಂಕಷ್ಟಹರ ಗಣಪತಿ ಎಂದು ಮಾಡಬಹುದು. ಹಾಗೆಯೇ ಪ್ರತಿನಿತ್ಯ ನೀವು ಈ ಮಂತ್ರ, ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಇರುವ ಮಂತ್ರವನ್ನು ನೂರೆಂಟು ಸರಿ ಹೇಳಿದಾಗ ನಿಮಗೆ ತುಂಬ ಶುಭ ಫಲ ಬರುತ್ತದೆ, ನಿಮ್ಮ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಅಶ್ವಿನಿ ನಕ್ಷತ್ರದವರು ಓಂ ವಿದ್ಯಾ ಗಣಪತಿಯೇ ನಮಃ. ಭರಣಿ ನಕ್ಷತ್ರದವರು ಓಂ ಬಾಲಗಣಪತಿಯೇ ನಮಃ. ಕೃತಿಕಾ ನಕ್ಷತ್ರದವರು ಓಂ ತೋರಣ ಗಣಪತಿಯೇ ನಮಃ. ರೋಹಿಣಿ ನಕ್ಷತ್ರದವರು ಓಂ ಭಕ್ತಿ ಗಣಪತಿಯೇ ನಮಃ. ಮೃಗಶಿರ ನಕ್ಷತ್ರದವರು ಓಂ ವೀರಗಣಪತಿಯೇ ನಮಃ. ಆರಿದ್ರ ನಕ್ಷತ್ರದವರು ಓಂ ಶಕ್ತಿ ಗಣಪತಿಯೇ ನಮಃ. ಪುನರ್ವಸು ನಕ್ಷತ್ರದವರು ಓಂ ದ್ವಿಮುಖ ಗಣಪತಿಯೇ ನಮಃ. ಪುಷ್ಯ ನಕ್ಷತ್ರದವರು ಓಂ ಸಿದ್ಧಿ ಗಣಪತಿಯೇ ನಮಃ. ಆಶ್ಲೇಷ ನಕ್ಷತ್ರದವರು ಓಂ ಉಚ್ಚಿಷ್ಟ ಗಣಪತಿಯೇ ನಮಃ. ಮಖ ನಕ್ಷತ್ರದವರು ಓಂ ವಿಘ್ನ ಗಣಪತಿಯೇ ನಮಃ. ಉಬ್ಬ ನಕ್ಷತ್ರದವರು ಓಂ ಏರಂಬ ಗಣಪತಿಯೇ ನಮಃ. ಉತ್ತರ ನಕ್ಷತ್ರದವರು ಓಂ ಲಕ್ಷ್ಮೀವಲ್ಲಭ ಗಣಪತಿಯೇ ನಮಃ. ಹಸ್ತ ನಕ್ಷತ್ರದವರು ಓಂ ಮಹಾಗಣಪತಿಯೇ ನಮಃ. ಚಿತ್ತ ನಕ್ಷತ್ರದವರು ಓಂ ವಿಜಯ ಗಣಪತಿಯೇ ನಮಃ. ಸ್ವಾತಿ ನಕ್ಷತ್ರದವರು ಓಂ ನೃತ್ಯ ಗಣಪತಿಯೇ ನಮಃ. ವಿಶಾಖ ನಕ್ಷತ್ರದವರು ಓಂ ಊರ್ಧ್ವ ಗಣಪತಿಯೇ ನಮಃ. ಅನುರಾಧ ನಕ್ಷತ್ರದವರು ಓಂ ಏಕಾಕ್ಷರ ಗಣಪತಿಯೇ ನಮಃ. ಜ್ಯೇಷ್ಠ ನಕ್ಷತ್ರದವರು ಓಂ ಪ್ರಸನ್ನ ಗಣಪತಿಯೇ ನಮಃ. ಮೂಲ ನಕ್ಷತ್ರದವರು ಓಂ ಹರಿದ್ರಾ ಗಣಪತಿಯೇ ನಮಃ. ಪೂರ್ವಾಷಾಢ ನಕ್ಷತ್ರದವರು ಓಂ ತ್ರಯಕ್ಷರ ಗಣಪತಿಯೇ ನಮಃ. ಉತ್ತರಾಷಾಢ ನಕ್ಷತ್ರದವರು ಓಂ ಏಕದಂತ ಗಣಪತಿಯೇ ನಮಃ. ಶ್ರವಣ ನಕ್ಷತ್ರದವರು ಓಂ ಸೃಷ್ಟಿ ಗಣಪತಿಯೇ ನಮಃ. ಧನಿಷ್ಠ ನಕ್ಷತ್ರದವರು ಓಂ ಉದ್ವಂಡ್ವ ಗಣಪತಿಯೇ ನಮಃ. ಶತಭಿಷ ನಕ್ಷತ್ರದವರು ಋಣ ವಿಮೋಚನ ಗಣಪತಿಯೇ ನಮಃ. ಪೂರ್ವಭಾದ್ರ ನಕ್ಷತ್ರದವರು ಓಂ ದುಂಡಿ ಗಣಪತಿಯೇ ನಮಃ. ಉತ್ತರಭಾದ್ರ ನಕ್ಷತ್ರದವರು ಓಂ ಪಂಚಮುಖಿ ಗಣಪತಿಯೇ ನಮಃ.
ರೇವತಿ ನಕ್ಷತ್ರದವರು ಓಂ ಸಂಕಟಹರ ಗಣಪತಿಯೇ ನಮಃ. ಈ ಗಣೇಶನ ಮಂತ್ರಗಳು ಅವರವರ ನಕ್ಷತ್ರಕ್ಕೆ ಇರುವಂತೆ ನೀವು ಪ್ರತಿನಿತ್ಯ ಹೇಳಿದಾಗ ನಿಮಗೆ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ನಿಮ್ಮ ಜಾತಕದಲ್ಲಿ ಕೇತು ಮಹಾರಾಜನು ಏನಾದರೂ ದುಸ್ಥಾನದಲ್ಲಿ ಇದ್ದು ಅಶುಭನಾಗಿದ್ದರೆ ಕೇತುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೀವು ಹೇಳುವ ಗಣೇಶನ ಮಹಾಮಂತ್ರದಿಂದ ಕೇತು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ, ಸಕಲ ಇಷ್ಟಾರ್ಥಗಳು ನಿಮಗೆ ಸಿದ್ಧಿಸುತ್ತವೆ. ಇದು ಗಣೇಶನ ಆಶೀರ್ವಾದ ಸದಾ ನಿಮಗೆ ಇರುತ್ತದೆ. ಈ ಮಂತ್ರ ಜಪ ಮಾಡುವುದರಿಂದ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಇರುವ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ. ಇಪ್ಪತ್ತೇಳು ನಕ್ಷತ್ರದವರು ಅವರವರ ನಕ್ಷತ್ರಕ್ಕೆ ಇರುವ ಗಣೇಶನ ಮಹಾಮಂತ್ರವನ್ನು ಹೇಳಿದರೆ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.